ಎಲ್ರಿಗೂ ನಮಸ್ಕಾರ. ಇದು Sree art all in one YouTube channel. ಹಲಸಿನಕಾಯಿ ಕಬಾಬ್ ಹೇಗೆ ಮಾಡೋದು ಅಂತ ನೋಡಿದೆ ಇವತ್ತು. ಒಂದು ಹಲಸಿನಕಾಯಿ ತಗೊಳ್ಳೋದ, ಬೀಜ ಆಗಿರಬಾರ್ದು, ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿಬೇಕು, ನೀಟಾಗಿ ತೆಗಿಬೇಕು. ಮತ್ತು ಅಂಟಿರುತ್ತೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಅದನ್ನ ಕಟ್ ಮಾಡ್ಕೋಬೇಕು. ಅದನ್ನು ಮಧ್ಯಕ್ಕೆ ಭಾಗ ಮಾಡಿ ನಿಮ್ಗೆ ಯಾವ ಸೈಜಿಗೆ ಬೇಕು ಪೀಸು ಆ ಸೈಜಿಗೆ ಕಟ್ ಮಾಡ್ಕೋಬೇಕು. ನನಗೆ ಈ ಸೈಜ್ ಸಾಕು, ಈ ಸೈಜು ಕಟ್ ಮಾಡಿದ್ದೀನಿ. ಕಟ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು. ಇದೊಂದು ಮುಕ್ಕಾಲು ಭಾಗ ಬೇಯಬೇಕು. ಬೆಂದಮೇಲೆ ಈ ಥರ ಚೆಕ್ ಮಾಡಿ ನೋಡಿ, ರಮ್ಕಿದ್ರೆ ಓಪನ್ ಆಗಬೇಕು, ಆವಾಗ ಬೆಂದಿದೆ ಅಂತ. ಸಾಕಷ್ಟು ಮುಕ್ಕಾಲು ಭಾಗ ಬೆಂದರೆ. ನೆಕ್ಸ್ಟ್ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದು, ಜೊತೆಗೆ ಕಬಾಬ್ ಪೌಡರ್, ಸ್ವಲ್ಪ ಮೈದಾ, ಎಷ್ಟು ಬೇಕಷ್ಟು ಮೈದಾ ಹಾಕೋಬೋದು. ಸೇಮ್ ಕಬಾಬ್ ಯಾವ ಥರ ಕಲಿಸ್ತೀರ ಆ ಥರನೇ ಮಿಕ್ಸ್ ಮಾಡಿಕೊಂಡು ಫುಲ್ಲು ನೀರು ಹಾಕ್ಬಾರ್ದು, ಅದ್ರಲ್ಲಿ ನೀರಿರುತ್ತೆ, ನೀರು ಹಾಕ್ದೆ ಮಿಕ್ಸ್ ಮಾಡ್ಕೋಬೇಕು. ಬೇಕಾದ್ರೆ ಹಾಕೋಬೋದು. ಈಗ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಫ್ರೈ ಮಾಡಬೇಕು. ಎಣ್ಣೆಲಿ ಫುಲ್ ಫ್ರೈ ಆಗಬೇಕು. ಕಬಾಬ್ ಯಾವ ಥರ ಫ್ರೈ ಮಾಡ್ತಾರೆ ಅದೇ ಥರ. ಇದಕ್ಕೆ ಮೊಟ್ಟೆನೂ ಹಾಕೋಬೋದು, ಮೊಟ್ಟೆ ಹಾಕೊಂಡು ಬೇಕಾದ್ರೆ ಕಲ್ಸ್ಕೊಬೋದು, ಚೆನ್ನಾಗಿರುತ್ತೆ. ಫ್ರೈ ಮಾಡಾದ್ಮೇಲೆ ಒಂದು 10 ನಿಮಿಷ ಫುಲ್ ಫ್ರೈ ಆದಮೇಲೆ ಕಬಾಬ್ ರೆಡಿ. ಈ ಥರ ಕಬಾಬ್ ರೆಡಿಯಾಗಿದೆ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.